ವೀಕ್ಷಕರೇ, ನ್ಯಾಯಾಲಯ ಮತ್ತು ಕೇಸ್ಗಳ ಕಥೆಯಾಯಿತು. ಈಗ ರಾಜ್ಯ ಸರ್ಕಾರ, ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಜಾತಿ ಗಣತಿ ವರದಿಯ ಚರ್ಚೆ ಶುರುವಾಗಿದೆ. ಇದೇ ಶುಕ್ರವಾರ ಸಂಪುಟದಲ್ಲಿ ಜಾತಿ ಗಣತಿ ವರದಿಯ ಮಂಡನೆ ಆಗತ್ತಾ? ಜಾತಿ ಗಣತಿಗೆ ದೆಹಲಿಯಲ್ಲಿ ಮುಖ್ಯಮಂತ್ರಿ ಒಪ್ಪಿಗೆ ಪಡೆದಿದ್ದಾರಾ? ದೆಹಲಿಯಲ್ಲಿ ರಾಹುಲ್ ಭೇಟಿ ವೇಳೆ ಜಾತಿ ಗಣತಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆಯಾ? ಸಿಎಂ ದೆಹಲಿ ಭೇಟಿ ಬಳಿಕ ನಡೆಯುತ್ತೆ ಮೊದಲ ಕ್ಯಾಬಿನೆಟ್. ಮೊದಲ ಸಂಪುಟದಲ್ಲಿ ಜಾತಿ ಗಣತಿ ವರದಿ ಜಾರಿಗೆ ಮುಂದಾಗಿದ್ದಾರಾ ಸಿಎಂ? ಸಿದ್ದರಾಮಯ್ಯ ಅವರ ನಡೆ ಈಗ ಬಹಳ ಇಂಟ್ರೆಸ್ಟಿಂಗ್ ಅನ್ನಿಸ್ಕೊಳ್ತಾ ಇದೆ. ಅಧಿಕಾರ ಹಂಚಿಕೆಯ ಚರ್ಚೆಯ ಬೆನ್ನಲ್ಲೇ ಡಿಕೆಶಿ ಬಣಕ್ಕೆ ಸಿಎಂ ಕೌಂಟರ್ ಕೊಟ್ಟಿದ್ದಾರೆ. ಜಾತಿ ಗಣತಿ ವಿರುದ್ಧವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಬಣ ಇದೆ. ಜಾತಿ ಗಣತಿ ಮೂಲಕ ಡಿಕೆಶಿ ಬಣಕ್ಕೆ ತಿರುಗೇಟು ಕೊಡ್ತಾರಾ ಸಿಎಂ? ಜಾತಿ ಗಣತಿ ವರದಿಯ ಪರವಾಗಿ ಕಾಂಗ್ರೆಸ್ ಹೈಕಮಾಂಡ್ ಇದೆ. ಅದನ್ನೇ ಮುಂದಿಟ್ಕೊಂಡು ಡಿಕೆಶಿ ವಿರುದ್ಧ ಸಿಎಂ ದಾಳ ಉರುಳಿಸಿದ್ರ? ಶುಕ್ರವಾರ ಸಂಪುಟದಲ್ಲಿ ಜಾತಿ ಮಂಡನೆ, ಜಾತಿ ಗಣತಿಯ ಮಂಡನೆ ಆಗತ್ತಾ ಅನ್ನೋದು ಸದ್ಯಕ್ಕಿರೋ ಕುತೂಹಲ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ, ಅದರ ಬಗ್ಗೆ ಚರ್ಚೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದ್ಯಾ? ಗ್ರೀನ್ ಸಿಗ್ನಲ್ ಸಿಕ್ಕಿದ್ದೇ ಆದಲ್ಲಿ ಶುಕ್ರವಾರ ಸಂಪುಟದಲ್ಲಿ ಜಾತಿ ಗಣತಿ ವರದಿ ಮಂಡನೆ ಆಗತ್ತಾ? ಸಿಎಂ ಸಿದ್ದರಾಮಯ್ಯ ದೆಹಲಿ ನಾಯಕರ ಭೇಟಿಯ ನಂತರದ ಮೊದಲ ಕ್ಯಾಬಿನೆಟ್ ಶುಕ್ರವಾರ. ಮೊದಲ ಸಂಪುಟದಲ್ಲಿ ಜಾತಿ ಗಣತಿ ವರದಿ ಜಾರಿಗೆ ಮುಂದಾಗಿದ್ದಾರಾ ಸಿಎಂ ಅನ್ನೋದು ಸದ್ಯಕ್ಕಿರೋ ಕುತೂಹಲ. ಅಧಿಕಾರ ಹಂಚಿಕೆಯ ಮಾತು ಈಗ ಕಾಂಗ್ರೆಸ್ನಲ್ಲಿ ಜೋರು ಜೋರಾಗಿ ನಡೀತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಗಾದಿಯ ಬದಲಾವಣೆ, ಸಿಎಂ ಕುರ್ಚಿಯ ಬದಲಾವಣೆ, ಈ ಎಲ್ಲ ಚರ್ಚೆಗಳ ನಡುವೆ ಜಾತಿಗಣತಿ ವರದಿ ಮಂಡನೆಗೆ ಸಿಎಂ ಮುಂದಾಗಿದ್ದಾರಾ? ಇನ್ನು ಜಾತಿಗಣತಿ ವಿಚಾರದಲ್ಲಿ ಸಿಎಂ ವಿರುದ್ಧ ವಿಜಯೇಂದ್ರ ಆಕ್ರೋಶ ಹೊರಹಾಕಿದ್ದಾರೆ. ಜಾತಿಗಣತಿಯ ಬೆದರುಗೊಂಬೆ ರೀತಿ ಪ್ರಯೋಗ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಯಾವಾಗ ಮುಖ್ಯಮಂತ್ರಿ ಕುರ್ಚಿ ಅಲ್ಲಾಡುತ್ತೋ ಗೊತ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಜಯೇಂದ್ರ ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಜಾತಿ ಜನಗಣತಿ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ. ಆರ್ಥಿಕವಾಗಿ ಸಾಮಾಜಿಕವಾಗಿ ಅಂಥೇಳಿ ಕತೆ ಹೇಳ್ಕೊಂಡು ಇದೊಂದು ರೀತಿ ಸಿದ್ದರಾಮಯ್ಯನವರು ಒಂದು ರೀತಿ ಗೊಂಬೆ ಆಟ ಆಗಿದೆ. ಜಾತಿ ಜನಗಣತಿಯನ್ನು ಬೆದರು ಬೊಂಬೆ ಥರ ಪ್ರಯೋಗ ಮಾಡ್ತಾ ಇದ್ದಾರೆ. ಯಾವಾಗ ರಾಜ್ಯ ಸರ್ಕಾರಕ್ಕೆ ಸಮಸ್ಯೆಗಳು ಉಂಟಾಗ್ತದೆ, ಯಾವಾಗ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಕುರ್ಚಿ ಅಳ್ಳಾಡ್ತಾ ಇರುತ್ತೆ, ಆವಾಗ ಜಾತಿ ಜನಗಣತಿ, ಒಳ ಮೀಸಲಾತಿ ತರ್ತೀವಿ, ಈ ರೀತಿ ನಾಟಕ ಪ್ರಾರಂಭ ಮಾಡ್ತಾರೆ. ಅವರ ಒಂದು ಪ್ರಯತ್ನದಲ್ಲಿ ಪ್ರಾಮಾಣಿಕ ಕಳಕಳಿ ಇದೆ ಅಂತೇಳಿ ನನಗೇನು ಅನ್ಸೋದಿಲ್ಲ. ಅವ್ರ ತರಕ್ಕೆ ರೆಡಿ ಇಲ್ಲ. ಪರ ವಿರೋಧ ಈಗ ಯಾಕೆ ಚರ್ಚೆ ಮಾಡ್ತಾ ಇದ್ದಾರೆ? ಅವ್ರ ಯೋಗ್ಯತೆಗೆ, ಸರ್ಕಾರದ ಯೋಗ್ಯತೆಗೆ ಅವ್ರ ಪ್ರಾಮಾಣಿಕತೆ ಇದ್ದರೆ ಹಿಂದೆನೇ ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿ ಈ ಅವಧಿಯಲ್ಲ, ಹಿಂದಿನ ಅವಧಿಯಲ್ಲೇ ವರದಿ ಅವ್ರ ಕೈಯಲ್ಲಿತ್ತು.
ಆ ವರದಿಗೆ ಯಾರು ವರದಿ ತಯಾರು ಮಾಡಿದ್ರು ಅವ್ರದ್ದೇ ಸಿಗ್ನೇಚರ್ ಇಲ್ಲ ಅದ್ರ ಮೇಲೆ. ಹಾಗಾಗಿ ಇದು ನಾ ಹೇಳಿದ್ನಲ್ಲ, ಈ ರೀತಿ ಒಂದು ಹುಡುಗಾಟಿಕೆ ಆಗಿದೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ. ಹಾಗಾಗಿ ಅವರೇ.
ಎಸ್, ಮತ್ತೊಂದು ಸಲ ಈ ಬಗ್ಗೆ ಮಾತನಾಡೋದಕ್ಕೆ ಪ್ರಶಾಂತ್ ನಾತು ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರಶಾಂತ್, ಅಧಿಕಾರ ಹಂಚಿಕೆಯ ಬಗ್ಗೆ ಆಗ್ತಾ ಇದೆ, ಕೆಪಿಸಿಸಿ ಅಧ್ಯಕ್ಷಗಾದಿ ಬದಲಾವಣೆ ಬಗ್ಗೆ ಮಾತಾಗ್ತಾ ಇದೆ, ಸಿಎಂ ಕುರ್ಚಿಯ ಬಗ್ಗೆ ಮಾತಾಗ್ತಾ ಇದೆ. ಇದರ ಮಧ್ಯದಲ್ಲಿ ಜಾತಿ ಗಣತಿಯನ್ನ ತೆಗೆದುಕೊಂಡು ಬಂದಿದ್ದಾರೆ. ಏನ್ ಪ್ಲಾನ್ ಇದು?
ಪುನಃ ನೋಡಿ, ಇದು ಎರಡು ರೀತಿಯಿಂದ ಇದನ್ನು ವಿಶ್ಲೇಷಿಸಬೇಕಾಗತ್ತೆ. ಒಂದು, ಪಾರ್ಟಿಯಲ್ಲಿರ್ತಕ್ಕಂಥ ಆಂತರಿಕ ಜಗಳದ ಕಾರಣದಿಂದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಣದವ್ರಿಗೆ ಅನಿಸ್ತಾ ಇದೆ, ನಾವು ಜಾತಿ ಗಣತಿಯನ್ನು ಆದಷ್ಟು ಬೇಗ ತರಬೇಕು. ಜಾತಿ ಗಣತಿ ಅಂದರೆ ಅದು ಆರ್ಥಿಕ ಸಾಮಾಜಿಕ ಸರ್ವೇಕ್ಷಣೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೊದಲ ಅವಧಿಯಲ್ಲಿ ಏನು ಮಾಡಲಾಗಿತ್ತು ಅದರ ರಿಪೋರ್ಟನ್ನು ಕ್ಯಾಬಿನೆಟ್ ಒಪ್ಪಿಕೊಂಡು ಒಂದು ಸಬ್ ಕಮಿಟಿ ಆದರೂ ಮಾಡಬೇಕು ಅಥವಾ ಅದಕ್ಕೊಂದು ರೀತಿಯಾಗಿರ್ತಕ್ಕಂಥ ಕಾಯಕಲ್ಪ ಕೊಡಬೇಕು ಅನ್ನೋದನ್ನು ಸಿದ್ದರಾಮಯ್ಯನವರು ಬಹಳ ದಿನಗಳಿಂದ ಕಾಯ್ತಾ ಇದ್ದಾರೆ. ಆದರೆ ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರು ಮತ್ತು ಮಂತ್ರಿಗಳೇನಿದ್ದಾರೆ ಅವ್ರದ್ದೊಂದು ವೋಕಲ್ ಆಗಿರ್ತಕ್ಕಂಥ ವಿರೋಧ ಇದೆ. ಅದರಲ್ಲಿ DK Shivakumar ಇದ್ದಾರೆ, ಚಲುವರಾಯಸ್ವಾಮಿನೂ ಇದ್ದಾರೆ, ಈ ಶಾಮನೂರು ಶಿವಶಂಕರಪ್ಪನವರಿಂದ ಹಿಡಿದು MB ಪಾಟೀಲ್ರವರೆಗೆ ಲಿಂಗಾಯತರು ಮತ್ತು ಒಕ್ಕಲಿಗ ಶಾಸಕರದಿದೆ. ಯಾವುದೇ ಕಾರಣಕ್ಕೂ ಕೂಡ ಈ ಆರ್ಥಿಕ ಸಾಮಾಜಿಕ ಸರ್ವೇಕ್ಷಣೆಯನ್ನು ಬಿಡುಗಡೆ ಮಾಡಬಾರ್ದು, ಅದು ನಮ್ಮ ಹಿತಕ್ಕೆ ಮಾರಕ ಅಂತಕ್ಕಂಥದ್ದು. ಆದರೆ ಸಿದ್ದರಾಮಯ್ಯನವರು ಅನೇಕ ಬಾರಿ ಹೇಳಿದ್ದಾರೆ, ನನ್ನ ಸರ್ಕಾರ ಈ ಒಂದು ಸಾಮಾಜಿಕ ಸರ್ವೇಕ್ಷಣೆಯನ್ನು ಮಾಡಿಸಿತ್ತು, ಇದನ್ನು ನಾವು ಹೊರಗೆ ಬಿಡಬೇಕು ಅಂತ. ಆದರೆ ಒಕ್ಕಲಿಗ ಮತ್ತು ಲಿಂಗಾಯತ ಸ್ವಾಮೀಜಿಗಳು ಏನು ಹೇಳ್ತಿದ್ದಾರೆ ಅಂತಂದರೆ, ನೋಡಿ, ಮಹಾನಗರಗಳಲ್ಲಿ ಪ್ರಮುಖವಾಗಿ ಬೆಂಗಳೂರಿನಂತಹ ನಗರದಲ್ಲಿ ನೀವು ಯಾರು ಸರ್ವೇಕ್ಷಣೆ ನಡೆಸ್ಲಿಕ್ಕೆ ಹೋದರೂ ಕೂಡ ಬೆಳಗ್ಗೆ ಹೊತ್ತು ಹೋಗ್ತಾರೆ, ಆಗ ಅವ್ರ ಮನೆಯಲ್ಲಿರಲ್ಲ. ಹೀಗಾಗಿ ಒಂದು ದೊಡ್ಡ ಮಟ್ಟದ ಡೇಟಾ ಇನ್ಕಂಪ್ಲೀಟ್ ಇದೆ. ಆ ಇನ್ಕಂಪ್ಲೀಟ್ ಡೇಟಾನ ಇಟ್ಕೊಂಡು ನೀವು ರೌಂಡ್ ಆಫ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರೆ ದೊಡ್ಡ ಸಮುದಾಯಗಳಿಗೆ, ಪ್ರಮುಖವಾಗಿ ಒಕ್ಕಲಿಗರು ಮತ್ತು ಲಿಂಗಾಯತರ ಒಂದು ಹಿತಕ್ಕೆ ಮಾರಕ ಅದು ಅಂತಕ್ಕಂಥದ್ದನ್ನು ಸ್ವಾಮೀಜಿಗಳು ಪದೇ ಪದೇ ಹೇಳಿದ್ದಾರೆ. ಅದರ ಹೊರತಾಗಿಯೂ ಕೂಡ ಆಲ್ ಇಂಡಿಯಾ ಕಾಂಗ್ರೆಸ್ದೊಂದು ಸ್ಟ್ಯಾಂಡ್ ಇದೆ, ನಾವು ಜಾತಿ ಗಣತಿಯ ಪರವಾಗಿದ್ದೀವಿ ಅಂತಕ್ಕಂಥದ್ದು. ಈಗ 2026ರಲ್ಲಿ ಕೇಂದ್ರ ಸರ್ಕಾರ ಕಾಸ್ಟ್ ಸೆನ್ಸಸ್ಸನ್ನು ಮಾಡಬೇಕು ಅಂತಕ್ಕಂಥ ಒತ್ತಡ ಮೊನ್ನೆ ಅಷ್ಟೇ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹಾಕಿದರು. ಅಂದರೆ ಸೆನ್ಸಸ್ನ ಜೊತೆ ಜೊತೆ ಕಾಸ್ಟ್ ವೈಸ್ ಸೆನ್ಸಸ್ ಕೂಡ ಆಗಬೇಕು. 1971ರಲ್ಲಿ ಆದ ನಂತರ ಆ ರೀತಿಯಾಗಿರ್ತಕ್ಕಂಥ ಒಂದು ಸೆನ್ಸಸ್ ಭಾರತದಲ್ಲಿ ನಡೆದಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಕಾಸ್ಟ್ ಸೆನ್ಸಸ್ ನಡಿಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡಲಾಗ್ತಾ ಇದೆ. ಆದರೆ ರಾಜ್ಯಗಳಿಗೆ ಬಂದಾಗ ಅದೇ ಕಾಂಗ್ರೆಸ್ ಪಕ್ಷದ ಶಾಸಕರ ವಿರೋಧ ಕೂಡ ಇದೆ. ತೆಲಂಗಾಣದಲ್ಲಿ ಆ ಒಂದು ಡೇಟಾನ ರಿಲೀಸ್ ಮಾಡಲಾಯಿತು ರೇವಂತ್ ರೆಡ್ಡಿ ಸರ್ಕಾರ ಬಂದ ನಂತರ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಸರ್ಕಾರ ಅದನ್ನು ರಿಲೀಸ್ ಮಾಡ್ತು. ಆದರೆ ನೋಡಿ, ಜಾತಿ ಗಣತಿ ಅಥವಾ ಜನಗಣತಿ ಏನಿದೆ ಇದನ್ನು ಕೇಂದ್ರ ಸರ್ಕಾರ ನಡೆಸಿದ ಜನಗಣತಿಗೆ ಒಂದು ರೀತಿಯ ಕಾನೂನಿನ ಮಾನ್ಯತೆ ಇದೆ. ರಾಜ್ಯ ಸರ್ಕಾರ ನಡೆಸಿರ್ತಕ್ಕಂಥ, ಅದು ರಾಜ್ಯ ಸರ್ಕಾರವೂ ನಡೆಸಿರಲ್ಲ, ಒಂದು ಇಲಾಖೆ ನಡೆಸಿರ್ತಕ್ಕಂಥ ಒಂದು ಜನಗಣತಿಗೆ ಅಥವಾ ಜಾತಿ ಗಣತಿಗೆ ಆ ಮಾನ್ಯತೆ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲೂ ಕೂಡ DK Shivakumar ಇರಲಿ ಅಥವಾ ಲಿಂಗಾಯತ ಶಾಸಕರು ಏನು ಹೇಳ್ತಾ ಇದ್ರು ಅಂದರೆ, 26ರಲ್ಲಿ ಏನು ಜನಗಣತಿ ನಡೆಯುತ್ತೆ ಆಗ ಜಾತಿ ಗಣತಿಯನ್ನು ಕೂಡ ನಡೆಸಿ ಅದು ಒಂದು ಸೈಂಟಿಫಿಕ್ ಆಗಿರ್ತಕ್ಕಂಥ ಮೆಥಡಾಲಜಿಯನ್ನು ಅಳವಡಿಕೆ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದು. ಆದರೆ ಸಿದ್ದರಾಮಯ್ಯನವರು ಮತ್ತು ಅವರ ಬಣದವ್ರಿಗೆ ಅನಿಸ್ತಾ ಇದೆ, ಜಾತಿ ಗಣತಿಯನ್ನು ನಾವು ಆದಷ್ಟು ಬೇಗ ತಂದರೆ, ಯಾಕಂದರೆ ಕಳೆದ ತಿಂಗಳೇ ತರಬೇಕು ಅಂತ ಸಿದ್ದರಾಮಯ್ಯನವರು ಹೊರಟಿದ್ರು. ಡಿ.ಕೆ. ಶಿವಕುಮಾರ್ ದಿಲ್ಲಿಗೆ ಹೋಗಿ ಹೇಳಿದರು, ಜಾತಿ ಗಣತಿಯನ್ನು ತರಬೇಡಿ, ನನಗೆ ಕಷ್ಟ ಆಗುತ್ತೆ ಅಂತಕ್ಕಂಥದ್ದು. ಯಾಕಂದರೆ ಒಕ್ಕಲಿಗರ ಸ್ವಾಮೀಜಿಗಳು ಮತ್ತು ಒಕ್ಕಲಿಗ ನಾಯಕರು ಡಿ.ಕೆ. ಶಿವಕುಮಾರ್ ಮೇಲೆ ಒತ್ತಡವನ್ನು ಹಾಕ್ತಿದ್ದಾರೆ.
Right
ಸಮಾಜದ ಸಮುದಾಯದ ಹಿತಕ್ಕೆ ಮಾರಕ ಆಗ್ತಕ್ಕಂಥ ಸಂಗತಿಗಳನ್ನು ನಿಮ್ಮ ಸರ್ಕಾರ ಹೇಗೆ ತರುತ್ತೆ ಅಂತಕ್ಕಂಥದ್ದು. ಅದರಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ಆಂತರಿಕ ಕಾಂಗ್ರೆಸ್ನ ಪೇಚುಗಳು ಕೂಡ ಇವೆ.
right
all ಇಂಡಿಯಾದಲ್ಲಿ ಈಗ ಮೊನ್ನೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯಿಂದ ಒಪ್ಪಿಗೆ ಪಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನು ಅವರ ಆಪ್ತರು ಹೇಳ್ತಿದ್ದಾರೆ. ಅದರ ಕಾರಣ ಏನು ಅಂತಂದರೆ, ನಾಳೆ 26ರಲ್ಲಿ ಜನಗಣತಿಯಲ್ಲಿ ನೀವು ಜಾತಿ ಗಣತಿಯನ್ನು ಸೇರಿಸಿ ಅಂತ ಒತ್ತಾಯ ಮಾಡಬೇಕಾದ್ರೆ ಆಯಾ ರಾಜ್ಯ ಸರ್ಕಾರಗಳು ಜಾತಿ ಗಣತಿಯನ್ನು ಒಪ್ಕೊಳ್ಬೇಕು ಅಂತಕ್ಕಂಥದ್ದು ಒಂದರ ಹೈಪೋಥೆಸಿಸ್ ಮೇಲೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯನ್ನು ಒಪ್ಪಿಸಿದ್ದಾರೆ. ಬಟ್ ಅದು ಸುಲಭ ಇಲ್ಲ.
right
ನೀವು ಯಾವುದನ್ನು ತಂದರೂ ಕೂಡ ಅದು ಗಲಾಟೆ ಆಗುತ್ತೆ, ಸಮುದಾಯವಾರು ಸಂಘರ್ಷಕ್ಕೂ ಕೂಡ ಕಾರಣ ಆಗ್ಬೋದು. ಹೀಗಾಗಿ ಸಿದ್ದರಾಮಯ್ಯನವರು ನಿಶ್ಚಿತವಾಗಿ ತರ್ತಾರಾ, ತರ್ಲಿಕ್ಕೆ ಸಾಧ್ಯ ಆಗತ್ತಾ, ಅಥವಾ ಅನೇಕ ಬಾರಿ ಬುಟ್ಟಿಯಲ್ಲಿನ ಹಾವನ್ನು ತೆಗೆದು ತೆಗೆದು ತೋರಿಸಲಾಗತ್ತೆ, ಅದನ್ನು ಮಾಡ್ತಾ ಇದ್ದಾರಾ?
as Vijendra said.
Let's see.
Right, ನೋಡೋಣ ಏನಾಗುತ್ತೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.